ಇವತ್ತು ತಾಲೂಕಾದ್ಯಂತ ಸುಮಾರು ನಾಲ್ಕು ಗ್ರಾಮಗಳಲ್ಲಿ, ಇಟ್ಸಂದ್ರದಲ್ಲಿ, ದೊಡ್ಡ ಕೋಲಿಗಾಲ್ಲಿ, ಐಬಸಾಪುರದಲ್ಲಿ, ಅದೇ ರೀತಿಯಲ್ಲಿ ಇವತ್ತು ಲಕ್ಕೊಂಡಹಳ್ಳಿಯಲ್ಲಿ ಏನು ನಮ್ಮ ವಿಶ್ವವಿದ್ಯಾನಿಲಯದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತೆ ವಿದ್ಯಾರ್ಥಿನಿಯರಿಗೆ ಇವತ್ತೇನು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ಗೋಸ್ಕರ ಬಂದಿಲ್ಲಿ ಕೃಷಿಯ ವೈಶಿಷ್ಟ್ಯ ಅಂತೇಳಿ ಒಂದು ಕಾರ್ಯಕ್ರಮನ ಇಲ್ಲಿ ಏನು ಆಯೋಜನೆ ಮಾಡಿದ್ದಾರೆ. ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ರೈತರ ವಿಷಯಗಳನ್ನ ಸಾಕಷ್ಟು ನಾವಿಲ್ಲಿ ಹಂಚ್ಕೊಂಡಿದ್ದೀವಿ. ರೈತರಿಗೆ ಈ ಭಾಗದಲ್ಲಿರ್ತಕ್ಕಂಥ ಅಂತರ್ಜಲದ ಸಮಸ್ಯೆ ಆಗಿರ್ಬೋದು, ಯಥೇಚ್ಛವಾಗಿ ಬಳಸ್ತಿರ್ತಕ್ಕಂಥ ಗೊಬ್ಬರ ಆಗಿರ್ಬೋದು, ಔಷಧಿಗಳಾಗಿರ್ಬೋದು, ಈ ಎಲ್ಲ ಸಮಸ್ಯೆಗಳನ್ನ ಈಗಾಗ್ಲೇ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಅರಿವಿರ್ತಕ್ಕಂಥದ್ದು, ತಿಳಿವಾಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಇರ್ತಕ್ಕಂಥ ರೈತರು ಕೂಡ ನಮ್ಮ ಭಾಗಗಳಲ್ಲಿ ಹೊಸಕೋಟೆ ಆಗಿರ್ಬೋದು, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ, ಗ್ರಾಮಾಂತರ ಜಿಲ್ಲೆ, ಕೋಲಾರ, ಚಿಕ್ಕಬಳ್ಳಾಪುರ, ಇಲ್ಲಿ ಮೂರು ವರ್ಷಕ್ಕೊಂದ್ಸರಿ ಕಬ್ಬನ್ನು ತೆಗೆಯುವಂಥದ್ದು ಈ ರೀತಿಯಾದಂಥ ಪದ್ಧತಿ ಇದ್ರೆ ನಮ್ಮಲ್ಲಿ ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಕಷ್ಟಪಟ್ಟು ದುಡಿಯಂತ ರೈತರಿರ್ತಕ್ಕಂಥದ್ದು. ಬೆಳಗ್ಗೆ ಆರೂವರೆಗೆ ಎದ್ದು ಬಂದ್ರೆ ಹಳ್ಳಿ ಕಟ್ಟೆ ಮುಂದೆ ನಮ್ಮ ಹತ್ರ ಯಾರ ರೈತರು ಸಿಗಲ್ಲ, ಎಲ್ಲರೂ ಕೂಡ ತೋಟಗಳಲ್ಲಿ ಶ್ರಮ ಪಡಂತ ಶ್ರಮಜೀವಿಗಳಂತಂದ್ರೆ ನಮ್ಮ ತಾಲೂಕಲ್ಲಿರ್ತಕ್ಕಂಥ ರೈತರಂತೇಳಿ ನಾವೊಂದು ಹೆಮ್ಮೆ ಅಂತ ಹೇಳ್ಕೋಬಹುದು. ಇವತ್ತು ನಾವೇ ಕಣ್ಣಾರೆ ನೋಡಿದೀವಿ, ಹೂವುಗಳನ್ನ ಏನು ನಮ್ಮ ಲಕ್ಕೊಂಡಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ಬೆಳೀತಾರೆ. ಮಾರುಕಟ್ಟೆಗೆ ತಗೊಂಡೋಗ್ಬೇಕಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೂಗಳ ಮಾರ್ಕೆಟ್ ಏನಾದ್ರು ಸೇರಿದ್ರೆ ಆವತ್ ರೈತನಿಗೆ ವ್ಯಾಪಾರ. ನಾಲ್ಕು ಗಂಟೆಗೆ ಮಾರ್ಕೆಟ್ಗೆ ಹೂ ಸೇರ್ಬೇಕಂತಂದ್ರೆ ರಾತ್ರಿ ಹೂನ ಕಿತ್ತು ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಲೋಡ್ ಹಾಕೊಂಡೋಗಿ ಮಾರ್ಕೆಟ್ಗೆ ಹೋದ್ರೆ ನಾಲ್ಕು ಗಂಟೆಗೆ ಸೇರಂತದ್ದು ಆರು ಗಂಟೆಗೆ ವ್ಯಾಪಾರ ಮುಗೀತದೆ. ಈ ರೀತಿಯಲ್ಲಿ ರೈತನ ಜೀವನ ಅತ್ಯಂತ ಸಂಕಷ್ಟದಲ್ಲಿರ್ತಕ್ಕಂಥ ಒಂದು ಬದುಕಾಗಿರ್ತದೆ. ಇವತ್ತು ಅದಕ್ಕೋಸ್ಕರ ಯಾವ್ಯಾವ ರೀತಿಯಲ್ಲಿ ಅನುಕೂಲಗಳನ್ನ ನಾವು ಮಾಡ್ಕೊಡ್ಬೋದು, ಯಾವ್ಯಾವ ರೀತಿಯಲ್ಲಿ ಅವ್ರಿಗೆ ನಾವು ಮುಂದುವರಿಯೋದಕ್ಕೆ ಆರ್ಥಿಕವಾಗಿ ಸದೃಢರಾಗಕ್ಕೆ ಏನೇನೆಲ್ಲ ವ್ಯವಸ್ಥೆಗಳನ್ನ ಮಾಡ್ಬೋದು ಅಂತೇಳಿ ಇವತ್ತು ನಮ್ಮ ವಿಶ್ವವಿದ್ಯಾನಿಲಯಗಳು, ಸಂಶೋಧನಾ ಕೇಂದ್ರಗಳು ಇವೆಲ್ಲರೂ ಕೂಡ ಇವತ್ತು ನಾವಿಲ್ಲಿ ಬೆಳೆದಿರ್ತಕ್ಕಂಥ ಒಂದು ಪ್ರಾಕ್ಟಿಕಲ್ ಗಾರ್ಡನ್ ಅಲ್ಲೇ ನೋಡಿದ್ರೆ ಸಾಕಷ್ಟು ತಳಿಗಳು ನಮ್ಮಲ್ಲಿ ಸಂಶೋಧನೆ ಮಾಡಿ ತಂದಿರತಕ್ಕಂಥ ತಳಿಗಳನ್ನ ಇಲ್ಲಿ ಬೆಳೆದಿದ್ದೀವಿ. ರಾಗಿ ಆಗಿರ್ಬೋದು, ರಾಗಿಯಲ್ಲಿ ಇಂಡಾಫ್ ಎಲ್ಲ ನಮ್ಮ ವಿಶ್ವವಿದ್ಯಾನಿಲಯದ ತಳಿಗಳೆಲ್ಲ ಸರ್ ಪ್ರಕಾಶ್, ಇಂಡಾಫ್ ಎಲ್ಲ ನಮ್ಮ ತಳಿನೇ, ನಮ್ಮ ಒಂದು ಜಿ ಕೆ ವಿ ಕೆ ಅಲ್ಲಿ ಸಂಶೋಧನೆ ಮುಖಾಂತರವಾಗಿ ತಂದಿರತಕ್ಕಂಥ ತಳಿಗಳು. ಇವತ್ತು ಅದ್ರ ಬಗ್ಗೆ ಎಲ್ಲ ಮಾತಾಡ್ಬೇಕಂದ್ರೆ ಸಾಕಷ್ಟು ಮಾತಾಡಂತ ವಿಷಯಗಳಿವೆ. ಅಂತರ್ಜಲದ ಕುಸಿತ ಆಗಿರ್ಬೋದು, ಪ್ರಕೃತಿಯ ವಿಕೋಪ ಆಗಿರ್ಬೋದು, ಇವತ್ತು ಕ್ರಿಮಿಕೀಟಗಳ ಒಂದು ಕಾಟ ಆಗಿರ್ಬೋದು, ತೊಂದರೆಗಳಾಗಿರ್ಬೋದು, ಇವೆಲ್ಲದರ ಮಧ್ಯೆ ಯಾವುದೇ ಒಂದು ಕನಿಷ್ಠ ಬೆಂಬಲ ಬೆಲೆ ಇಲ್ಲದೆ ರೈತನಿವತ್ತು ಬೆಳೆ ಬೆಳೀತಾ ಇದ್ದಾನಂತಂದ್ರೆ, ದೇಶಕ್ಕೆ ಇವತ್ತು ಮಾತಾಡ್ತಾ ಇರ್ಬೇಕಾದಾಗ ಮಕ್ಳು ಹೇಳ್ದ ರೀತಿಯಲ್ಲಿ ದೇಶಕ್ಕೆ ಅನ್ನನ ಹಾಕ್ತಿರ್ತಕ್ಕಂಥ ರೈತನ ಬಾಳ್ನ ಬೆಳಗ್ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರ್ಬೇಕು ಅಂತ ಹೇಳ್ತಾ ಕೃಷಿ ಬಗ್ಗೆ ಸಾಕಷ್ಟು ಮಾತಾಡಿದೀವಿ. ಇವತ್ತು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾನೊಂದು ಮಾತೇನು ಹೇಳ್ತಕ್ಕಂದ್ರೆ, ಯಾಕಂದ್ರೆ ಇದು ಉದ್ಯೋಗನ ಹುಡುಕೊಂಡು ಹೋಗ್ತಾರೆ ಅಥವಾ ನಿರುದ್ಯೋಗಿಗಳು ಯಾರು ಉದ್ಯೋಗನ ಬಯಸ್ತಾರೆ, ನಮ್ಗೆ ಉದ್ಯೋಗನ ಹುಡುಕಂತವ್ರು ಉದ್ಯೋಗನ ಬಯಸಂತವ್ರ ಅಗತ್ಯ ಇಲ್ಲ. ನಮ್ ದೇಶಕ್ಕೆ ರಾಜ್ಯಕ್ಕೆ ಅಗತ್ಯ ಇರ್ತಕ್ಕಂಥದ್ದು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಕ್ಕಂಥವ್ರು. ಆದ್ರಿಂದ ಕೃಷಿ ವಿಶ್ವವಿದ್ಯಾನಿಲಯದಿಂದ ಹೊರಗೆ ಬರಂತ ತಾವು ವಿದ್ಯಾರ್ಥಿಗಳೇನಿದ್ದೀರಾ, ನಾನ್ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು, don't just be a job seeker, become a job creator ಅಂತೇಳಿ ತಮ್ಗೆಲ್ಲರಿಗೂ ಕೂಡ ನಾನು ಒಂದು ಸೂಕ್ಷ್ಮವಾಗಿ ಹೇಳಂತ ಮಾತು. ಯಾಕಂದ್ರೆ ಇವತ್ತು ಕೃಷಿಯ ವಲಯದಲ್ಲಿ ಸುಮಾರು ಐವತ್ತೈದರಿಂದ ಅರವತ್ತು ಭಾಗ ಈ ದೇಶ ಕೃಷಿಯ ವಲಯದ ಮೇಲೆ ಆಧಾರಿತವಾಗಿ ಜೀವನಗಳನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಅವರ ಬಾಳ್ನ ನಾವು ಬೆಳಗ್ ಮಾಡ್ಬೇಕಂದ್ರೆ ಸಾಕಷ್ಟು ಕೆಲಸ ಮಾಡೋಂಥದ್ದಿದೆ. ಅದಕ್ಕೆ ಸಾಕಷ್ಟು ನೀವೆಲ್ಲರೂ ಕೂಡ ಇನ್ವಾಲ್ವ್ ಆಗ್ಬೋದಾಗಿದೆ. ಆದ್ರಿಂದ ಏನ್ ನಮ್ಮ ವಿದ್ಯಾರ್ಥಿಗಳು ಈ ಭಾಗ ಇದ್ದಾರೆ, ತಾವು ಪಾಸ್ ಹಾಕೊಂಡೋಗಿ ಇನ್ನ ಎಂ ಎಸ್ ಸಿ ಮಾಡೋರಾಗಿರ್ಬೋದು, ಡಾಕ್ಟರೇಟ್ ಮಾಡೋರಾಗಿರ್ಬೋದು, ಅಥವಾ ನಮ್ಮ ಒಂದು ಬಿ ಎಸ್ ಸಿ ಮತ್ತೆ ಬಿ ಟೆಕ್ ಮುಗಿಸ್ಕೊಂಡು ಹೊರಗಡೆ ಬರೋರಾಗಿರ್ಬೋದು, ತಾವು ಆಂಟ್ರಪ್ರನರ್ ಆಗಿ, ತಾವು ಕೂಡ ಉದ್ಯೋಗ ಸೃಷ್ಟಿ ಮಾಡೋರಾಗಿ, ನಾಲ್ಕಾರು ಜನಕ್ಕೆ ಬುದ್ಧಿ ತಿಳುವಳಿಕೆ ಹೇಳ್ಕೊಳ್ಳೋರಾಗಿ, ಒಂದು ಎಂಪ್ಲಾಯ್ಮೆಂಟ್ನ ಜನರೇಟ್ ಮಾಡೋರಾಗಿ ತಾವು ಆಲೋಚನೆಗಳನ್ನ ಮಾಡಬೇಕಾಗುತ್ತೆ. ತಾವು ಪ್ರಾಕ್ಟಿಕಲ್ ಆಗಿ ಬಂದು ಇವತ್ತು ನಟರಾಜ್ ಸರ್ ಅವ್ರು ಹೇಳ್ದಂಗೆ ಮೂರ್ ತಿಂಗಳಿನ ಅವಧಿ ನಿಮ್ಗೆ ಏನ್ ಸಿಕ್ಕಿದೆ, ಫೀಲ್ಡ್ ಅಲ್ಲಿ ಬಂದು ರೈತನಿಗೆ ಏನೇನ್ ತೊಂದರೆ ಆಗಿದೆ ಅಂತೇಳಿ ನೀವು ಬಂದು ಕಣ್ಣಾರೆ ನೋಡಿದೀರಾ. ರೈತರ ಮನೆಯಲ್ಲಿ ಮೂರ್ ತಿಂಗಳು ಮನೆಗಳ ಅವ್ರ ಜೊತೆ ಇದ್ಕೊಂಡು ಒಟ್ಟು ಕುಟುಂಬದ ಸಮಸ್ಯೆ ಏನಿದೆ, ಬೆಳೆ ಬಿತ್ತನೆ ಮಾಡಬೇಕಾದಾಗ ಏನ್ ಸಮಸ್ಯೆ ಇದೆ, ಮಾರುಕಟ್ಟೆಗೆ ಬೆಳೆದನ್ನ ತಗೊಂಡೋಗ್ಬೇಕಾದಾಗ ಏನೇನ್ ತೊಂದರೆಗಳಾಗ್ತವೆ, ಇವೆಲ್ಲವಕ್ಕೂ ಕೂಡ ತಾವೊಂದು ಸಮಗ್ರವಾದಂತ ಒಂದು ಪರಿಹಾರನ ಹುಡುಕಂತ ರೀತಿಯಲ್ಲಿ ತಾವು ಕೂಡ ಉದ್ಯೋಗ ಸೃಷ್ಟಿಕರ್ತರಾಗಬೇಕು ಅಂತ ತಮ್ಗೆ ಈ ವೇದಿಕೆ ಮುಖಾಂತರವಾಗಿ ನಾನು ಮಾತಾಡ್ತಾ ಹೇಳ್ತಾ, ಅದೇ ರೀತಿಯಲ್ಲಿ ನಮ್ಮ ಭಾಗದಲ್ಲಿ ಏನು ಒಂದು ಸಮಗ್ರ ಕೃಷಿಯ ಒಂದು ಪದ್ಧತಿ ಏನಿದೆ, ನಾವಾದ್ರೂ ಗ್ರಾಮಾಂತರ ಜಿಲ್ಲೆಯಲ್ಲಿ ಸಮಗ್ರ ಕೃಷಿಯ ಪದ್ಧತಿನ ನಾವೆಲ್ಲರೂ ಕೂಡ ಅಳವಡಿಸ್ಕೊಂಡಿದೀವಿ. ಇವತ್ತು ಯಾರೊಬ್ಬರ ಮನೆಯಲ್ಲಿ ಕೂಡ ಬೆಳೆಗಳ ಮೇಲೆ ಮಾತ್ರ ಜೀವನ ನಡೆಸ್ತಾ ಇಲ್ಲ. ಬೆಳೆ ಹಾಕಿದ್ರೆ ಜೊತೆಗೆ ಒಂದು ತೋಟ ಇರುತ್ತೆ, ತೋಟ ಇಲ್ಲ ಅಂದ್ರೆ ಹೈನುಗಾರಿಕೆ ಇರುತ್ತೆ, ಹೈನುಗಾರಿಕೆ ಇಲ್ಲ ಅಂದ್ರೆ ರೇಷ್ಮೆ. ಈ